ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ತುಂಬ ದಿನದ ನಂತರ ಅಂದರೆ ಹೂವಿನ ಗಿಡ ನೆಡುವಾಗ ಹೋಗಿದ್ದು. ಆಲ್ರೆಡಿ 20ಯಿಂದ 1 ಮಂತ್ ಕಂಪ್ಲೀಟ್ ಆಗಿದೆ. ಅಷ್ಟರಲ್ಲಿ ಗಿಡ ಯಾವ ರೀತಿ ಬಂದಿದೆ ಅನ್ನೋದು ನೋಡ್ತಾ ಇದ್ದೀರಾ. ಸೊ ನಾನು ಒಂದು ಮಂತಿಂದನೇ ಕರೆಕ್ಟಾಗಿ ಹೊಲ್ದ ಹತ್ರ ಹೋಗಿರಲಿಲ್ಲ. ಯಾಕಂದರೆ ಮನೆ ಹತ್ರ ಕೆಲಸ, ಹಸುಗಳ ಕೆಲಸ, ಜೊತೆಯಲ್ಲಿ ಮಕ್ಕಳು ಎಕ್ಸಾಮ್ಸ್ ಎಲ್ಲ ನಡೀತಾ ಇತ್ತಲ್ವ. ಸೊ ಹಾಗಾಗಿ ಎಲ್ಲೂ ಹೋಗಿರಲಿಲ್ಲ ಹೊಲ್ದ ಹತ್ರ. ಇವತ್ತು ಹೋಗಿದ್ವಿ. ಇವತ್ತು ಏನಕ್ಕೆ ಹೋಗಿದ್ವಿ ಅಂದರೆ ಹೊಲದಲ್ಲಿ ಜೋಳ ಹಾಕೋದಿತ್ತು. ಹಾಗೆಯೇ ಗಿಡ ನೆಡುವಾಗ ಹೋಗಿದ್ದು. ಇವಾಗ ಹೇಗಿದೆ ಅನ್ನೋದನ್ನು ಕೂಡ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಒಂದು ತಿಂಗಳಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಗಿಡ ಅಂತ ನೋಡ್ತಾ ಇರ್ಬೋದು. ಅದು ಚೆನ್ನಾಗಿ ಅಂದರೆ ಬೇರೆ ಒಂದು ಕಡ್ಡಿ ನೆಟ್ಟಿದ್ದು, ಅದರಲ್ಲಿ ಎಷ್ಟು ಕೊಂಬೆಗಳು ಆ ಕಡೆ ಈ ಕಡೆ ಎಲ್ಲ ರೆಂಬೆಗಳು ಚಿಗುರಿದೆ ಅಂತ ಕಾಣಿಸ್ತಾ ಇದೆ ನಿಮಗೆ ಅಂತೀನಿ. ಚೆನ್ನಾಗಿ ಬಂದಿತ್ತು, ಅದನ್ನೆಲ್ಲ ವಿಡಿಯೋ ಮಾಡಿಕೊಂಡೆ. ಆಲ್ರೆಡಿ ಔಷಧಿ ಬಿಡೋದು, ಅದಕ್ಕೆ ಗೊಬ್ಬರ ಹಾಕೋದು ಎಲ್ಲ ಕೆಲಸ ಮುಗ್ದಿರೋದ್ರಿಂದ ಗಿಡಗಳು ಇವಾಗ ಸ್ವಲ್ಪ ಚೆನ್ನಾಗಿದ್ದಾವೆ. ಹಾಗೆಯೇ ಗದ್ದೆ ಕೂಡ ಯಾವ ರೀತಿ ಬಂದಿದೆ ಅಂತ ನೋಡ್ತಾ ಇರ್ಬೋದು. ನಾವು ಗದ್ದೆ ನೆಡೋ ದಿನ ಕೂಡ ವಿಡಿಯೋ ಮಾಡಿದ್ದೆ ನಾನು. ಇನ್ನು ನೀವು ನೋಡಿಲ್ಲ ಅಂದರೆ ಹಿಂದೆ ಒಂದು ವಿಡಿಯೋ ಹಾಕಿದ್ದೀನಿ ನೋಡಿ, ಗದ್ದೆ ನಾಟಿದ್ವು. ಸೊ ಇದು 20 ದಿನ ಆಗಿದೆ ನಾವು ಗದ್ದೆ ನಾಟಿ ಮಾಡಿ. 20 ದಿನದಲ್ಲಿ ಯಾವ ರೀತಿ ಇದೆ ಅಂತ. ಸ್ವಲ್ಪ ಗದ್ದೆನಲ್ಲಿ ನೀರು ಕಡಿಮೆ ಇದೆ, ನೀರು ಬಿಟ್ಟಿಲ್ಲ ಇನ್ನು, ಮೋಟ್ರು ಸ್ಟಾರ್ಟ್ ಮಾಡಿಲ್ಲ, ಯಾಕಂದರೆ ಕರೆಂಟ್ ಬಂದಿಲ್ಲ ಇನ್ನೂ. ಬಂದ ತಕ್ಷಣ ನಾವು ನೀರು ಸ್ಟಾರ್ಟ್ ಮಾಡಿ ನೀರು ಬಿಡ್ತೇವೆ. ಗದ್ದೆನಲ್ಲಿ ಯಾವಾಗಲೂ ನೀರಿದ್ದರೆ ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣುತ್ತಲ್ಲ. 20 ದಿನದಲ್ಲಿ ನಮ್ಮ ಗದ್ದೆ ಯಾವ ರೀತಿ ಕಾಣ್ತಾ ಇದೆ ಅಂತ ನೋಡ್ತಾ ಇರ್ಬೋದು. ಮೇಲ್ಗಡೆ ಗದ್ದೆ ಒಂದು, ಇದೊಂದು ಸ್ವಲ್ಪ ಏನಿದೆ ಸ್ವಲ್ಪ ಆ ಕಡೆ ಈ ಕಡೆ ಗ್ಯಾಪ್ ಇದೆ. ಸೊ ನಂತರ ಬಂದು ನಮ್ಮ ಮಾವನವರು ಹರೆ ಹೊಡಿತಾ ಇದ್ದರು, ಅಂದರೆ ನೇಗಿಲು ಅಲ್ಲಿ ಹರೆ ಬಿಡ್ತಾಯಿದ್ರೆ ನಮ್ಮ ಅತ್ತೆಯವರು ಜೋಳ ಉದುರಿಸ್ತಾ ಇದ್ದರು. ಹಾಗೆಯೇ ನಾನು ಅದಕ್ಕೆ ಗೊಬ್ಬರ ಹಾಕೊಂಬರ್ತಾಯಿದ್ದೆ. ಆಲ್ರೆಡಿ ಅವ್ರು ಮುಂದೆ ಮುಂದೆ ಹೋಗಿದ್ದಾರೆ. ನಾನು ಮತ್ತೆ ಇನ್ನೊಂದು ಸೈಡಿಂದ ಅವ್ರು ಹಾಕೊಂಡೋಗಿರೋ ಜೋಳದಿಂದ ನಾನು ಇನ್ನೊಂದು ಸೈಡಿಂದ ಗೊಬ್ಬರ ಹಾಕ್ಕೊಂಬರ್ತಾಯಿದ್ದೀನಿ. ಏನಂದರೆ ನಾವು ಎನಿ ಟೈಮ್ ಕೊಟ್ಟಿಗೆಯಿಂದ ಬರೀ ಮನೆ ಒಳಗಡೆ ಅಷ್ಟೇ ಚಪ್ಪಲಿ ಇಲ್ಲದೇ ಹಾಗೆ ಓಡಾಡೋದು. ಇನ್ನು ಹೊರ್ಗಡೆ ಬಂದ ತಕ್ಷಣ ಚಪ್ಪಲಿ ಹಾಕ್ಕೊಂಡೇ ಕೆಲಸ ಮಾಡೋದು. ಕೊಟ್ಟಿಗೆ ಮನೇನಾಗಿರ್ಬೋದು ಅಥವಾ ಮುಂದೆ ಹೊರಗಡೆ ಆಗಿರ್ಬೋದು, ಎಲ್ಲವಾಗಲೂ ಚಪ್ಪಲಿ ಹಾಕ್ಕೊತೀವಿ. ಬಟ್ ಹೊಲದಲ್ಲಿ ನಾವು ಏನಾದರೂ ಕೆಲಸ ಮಾಡುವಂಥ ಟೈಮ್ನಲ್ಲಿ ನಾವು ಚಪ್ಪಲಿ ಯೂಸ್ ಮಾಡಲ್ಲ. ಸೊ ಯಾಕಂದರೆ ಭೂಮಿ ತಾಯಿನೇ ಎಲ್ಲ ನಮಗೆ ಅನ್ನ ಕೊಡೋದು, ಅಂಥ ಭೂಮಿ ತಾಯಿನ ನಾವು ಚಪ್ಪಲಿ ಹಾಕ್ಕೊಂಡು ಕೆಲಸ ಮಾಡಬಾರ್ದು ಅನ್ನೋದು ಉದ್ದೇಶಕ್ಕೋಸ್ಕರ ನಾವು ಚಪ್ಪಲಿ ಹಾಕ್ಕೊಂಡು ಮಾಡಲ್ಲ. ನಾನು ಗೊಬ್ಬರ ಬಿಡುವಾಗ ಏನೂ ಕಾಣಲಿಲ್ಲ, ಯಾಕಂದರೆ ಬರಿಗಾಲಲ್ಲಿ ಓಡಾಡ್ತಾ ಇದ್ನಲ್ವ, ಸೊ ಆವಾಗೇನು ಕಾಣಲಿಲ್ಲ. ಬಟ್ ಎಲ್ಲ ಗೊಬ್ಬರ ಎಲ್ಲ ಮುಗಿಸ್ಕೊಂಡು ಕೆಲಸ ಎಲ್ಲ ಮುಗಿಸಿ ಒಂದು ಸೈಡ್ನಲ್ಲಿ ಕೂತ್ಕೊಂಡಾಗ ಅಂಗಾಲೆಲ್ಲ ಸ್ವಲ್ಪ ಚುಚ್ತಾಗೆ ನೋವಾಗೋಕ್ಕೆ ಸ್ಟಾರ್ಟ್ ಆಯಿತು. ಆವಾಗ ಅರಿವಾಯಿತು ನನಗೆ, ಯಾಕಂದರೆ ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಯಾವುದಕ್ಕೆ ಹೇಳ್ತಾರೆ ಅಂದರೆ, ಸ್ವಲ್ಪ ಕಷ್ಟಪಟ್ಟು ಕೆಲಸ ಮಾಡಿದ್ರೇ ಅದ್ರ ಪ್ರತಿಫಲ ಸಿಗೋದು, ಕಷ್ಟಪಡ್ದೇ ಯಾವುದು ಸಿಗಲ್ಲ ಅಂತ ಹೇಳ್ತಾರಲ್ವ. ಸೊ ಇದಕ್ಕೆ ಹೇಳ್ತಾರೆ ಅಂತ ನನಗೆ ಅವಾಗಲೇ ಅರಿವಾಗಿದ್ದು. ಯಾಕಂದರೆ ನಾನು ಚಪ್ಪಲಿ ಇಲ್ಲದೆ ಕೆಲಸ ಮಾಡಿ ಒಂದು ಸೈಡ್ನಲ್ಲಿ ಕೂತ್ಕೊಂಡಾಗ ಕೆಲಸ ಪೂರ್ತಿ ಮುಗೀತು ಅನ್ನೋ ನೆಮ್ಮದಿ ಒಂದು ಕಡೆ ಆದರೆ, ನಾನು ಆವಾಗ ಕೆಲಸ ಮಾಡುವಾಗ ಸ್ವಲ್ಪನೂ ನೋವು ಕಾಣಲಿಲ್ಲ. ಆಮೇಲೇ ಕಂಡಿದ್ದು ಕಾಲು ನೋವು ಬರ್ತಾಯಿದೆ. ಹೆಂಟೆ ಒಳಗಡೆ ಅಂದರೆ ಹೆಪ್ಪೆ ಹೆಪ್ಪಿನ ಮಣ್ಣಿನ ಒಳಗಡೆ ಓಡಾಡಿದ್ನಲ್ವ, ಹಾಗಾಗಿ ಕಾಲೆಲ್ಲ ನೋವು ಬಂದಿತ್ತು. ಬಟ್ ಓಕೆ, ಯಾಕಂದರೆ ನಮ್ಮ ಕೆಲಸ ಎಲ್ಲ ಮುಗೀತಲ್ವ. ಹಂಗಾಗಿ ಬೆಳಗ್ಗೆ ಬೇಗ ಬಂದಿದ್ವಿ ಹೊಲ್ದ ಹತ್ರ ಕೆಲ್ಸಕ್ಕೆ ಮಾಡಲಿಕ್ಕೆ ಅಂತ. ಹಂಗಾಗಿ ಟಿಫನ್ ಏನೂ ಮಾಡಿರಲಿಲ್ಲ. ನಾನು ಹೋಗಿ ಮಾಡ್ಕೊಂಬರ್ತೀನಿ ಅಂದರೂ ಕೂಡ ನಮ್ಮ ಯಜಮಾನ್ರು ಹೋಗಿ ಹೋಟೆಲ್ನಲ್ಲಿ ಟಿಫನ್ ತಂದಿದ್ರು. ಇಡ್ಲಿ, ವಡೆ, ಚಟ್ನಿ, ಹಾಗೆ ಪಲಾವ್ ಕೂಡ ತಂದಿದ್ರು. ಸೊ ಯಾರ್ಯಾರಿಗೆ ಏನೇನು ಬೇಕು ತಗೊಂಡು ತಿನ್ನಿ ಅಂತ ಹೇಳ್ತಾಯಿದ್ರು. ಅವ್ರು ಆಲ್ರೆಡಿ ನಾನು ಮನೆಯಲ್ಲೇ ಮಾಡ್ಕೊಂಬರ್ತೀನಿ, ಯಾಕೆಂದರೆ ದೋಸೆ ಹಿಟ್ಟನ್ನು ರುಬ್ಬಿಟ್ಟು ಬಂದಿದ್ದೆ, ಅದನ್ನು ಉಯ್ಕೊಂಡು ಬರ್ತೀನಿ ಅಂತ ಹೇಳಿಬಿಟ್ಟು ಹೋಗಿ ಅವರು ಹೋಟೆಲ್ನಲ್ಲಿ ತಂದಿದ್ದರು. ನಮಗೂ ಕೂಡ ಸದ್ಯಕ್ಕೆ ಏನೋ ಒಂದು, ಅವರು ಮನೆಯಲ್ಲಾದರೂ ತಂದರೂ ಓಕೆ, ಇಲ್ಲ ಹೋಟೆಲ್ ತಂದರೂ ಓಕೆ. ಬಟ್ಟು ಹೋಟೆಲ್ನಲ್ಲಿ ತಂದ್ರಲ್ಲ, ಮನೆಯಲ್ಲಿ ದೋಸೆ ಹಿಟ್ಟಿದ್ರೂ ಕೂಡ ಹೋಟೆಲ್ನಲ್ಲಿ ತಂದಿದ್ದಾರಲ್ಲ ಅಂತ ಅಂದ್ಕೊಂಡ್ವಿ. ಬಟ್ ಹೋಗಲಿ, ತಂದಿದ್ದಾರಲ್ವ ಅಂತ ತಿಂದ್ವಿ. ಇಡ್ಲಿ, ವಡೆ, ಪಲಾವ್ ಎಲ್ಲ ಕೂಡ ತುಂಬ ಚೆನ್ನಾಗಿತ್ತು. ನಾವು ಆಲ್ರೆಡಿ 12 ಗಂಟೆ ಆಗೋಷ್ಟರಲ್ಲಿ ನಮ್ಮದು ಹೊಲ ಏನಿದೆ ಅದು ಫುಲ್ ಜೋಳ ಎಲ್ಲ ಹಾಕಾಗಿತ್ತು. ಇನ್ನೊಂದು 4ರಿಂದ 5 ಅರೆ ಹೊಡಿಬೇಕಾಗಿತ್ತು ಅಷ್ಟೇ. ನೋಡ್ತಾ ಇದ್ದೀರಾ ಯಾವ ರೀತಿ ನೇಗಿಲು ಚೂಪಾಗಿ ಹೋಗ್ತಾ ಇದ್ದರೆ ಭೂಮಿ ಒಳಗಡೆ ಆ ಕಡೆ ಈ ಕಡೆ ಮಣ್ಣೆಲ್ಲ ಸರಿದು ಮಧ್ಯದಲ್ಲಿ ಯಾವ ರೀತಿ ಗ್ಯಾಪ್ ಬರುತ್ತಲ್ವ, ಸೊ ಅಲ್ಲಿಗೆ ನಾವು ಜೋಳನ ಉದುರಿಸ್ತೀವಿ. ಅಂದರೆ ಅಲ್ಲಿ ಅಲ್ಲಿ ಒಂದೊಂದು ಗ್ಯಾಪ್ ಬಿಟ್ಟು ಗ್ಯಾಪ್ ಬಿಟ್ಟು ಒಂದೊಂದನ್ನು ಉದುರಿಸಿದ್ರೆ ಆ ಅರೆ ಒಳಗೇನೆ ಮತ್ತೆ ಗೊಬ್ಬರನ ಹಾಕೊಂಬರೋದು. ಸೊ ಈ ರೀತಿ ಹಾಕ್ಕೊಂಡು ಬಂದಂಥ ಜೋಳನ ನಾವೇನು ಮಾಡ್ತೀವಿ ಅಂದರೆ ಮತ್ತೆ ಇನ್ನೊಂದು ನೇಗಿಲು ಕೂಡ ಬಿಡ್ತಾರೆ. ಬಟ್ ನಾವು ಆಗಲೇ ಸಡನ್ಲಿ ಜೆಟ್ ಹಾಕೋದ್ರಿಂದ ನೇಗಿಲು ಬಿಡೋದು ಬೇಡ, ಮರ ಹೊಡೆಯೋದು ಅಂದರೆ ನಾವು ಈ ಗದ್ದೆ ಎಲ್ಲ ನೆಡೋದಾದರೆ ಮರನ ಯಾವ ರೀತಿ ಹೊಡಿತೀವಿ ಆ ಥರ ಮರ ಹೊಡೆಯೋದು ಅಂತ ಹೇಳ್ತಾರೆ. ಯಾವ ರೀತಿ ಅನ್ನೋದನ್ನ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ ಮುಂದೆ. ಈ ರೀತಿ ಮಾಡ್ಕೊಂಡು ಹೋದಂಥ ಜಾಗಕ್ಕೆ ನಾವು ಜೋಳ ಗೊಬ್ಬರ ಎಲ್ಲ ಉದುರಿಸಿದ್ರೇ ಅದು ಮಣ್ಣು ಮುಚ್ಕೊಂಡ ನಂತರ ನೀರು ಮೇಲ್ಗಡೆ ಕೊಟ್ಟರೆ ಚೆನ್ನಾಗಿ ಬೆಳೆ ಬರುತ್ತೆ ಅನ್ನೋದಕ್ಕೋಸ್ಕರ ನೋಡ್ತಾ ಇರ್ಬೋದು. ಇದನ್ನು ನಮ್ಮ ಕಡೆ ಮರ ಅಂತೀವಿ, ಬೇರೆ ಕಡೆ ಎಲ್ಲ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ. ಸೊ ಇದರಲ್ಲಿ ಈ ಥರ ಮಾಡ್ಕೊಂಡು ಹೋದರೆ ನಾವು ಹಾಕಿರೋಂಥ ಜೋಳ ಗೊಬ್ಬರದ ಮೇಲೆ ಎಲ್ಲ ಮಣ್ಣು ಮುಚ್ಕೊಳ್ಳುತ್ತೆ. ಹಾಗೆಯೇ ಹಿಂದೆಯಿಂದನೇ ಜಟ್ಟು ಜೋಡಿಸ್ಕೊಂಡು ನೀರನ್ನ ಹಾಯಿಸಿದ್ರೆ ಒಂದು 5 to 10 ಡೇಸ್ನಲ್ಲೇ ಜೋಳ ಎಲ್ಲ ಮೇಲ್ಗಡೆ ಬಂದಿರುತ್ತೆ. ಸೊ ಈ ವಿಡಿಯೋನ ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ವಿಡಿಯೋ ಮಾಡಿದ್ದೀನಿ. ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. Thank you so much.